Water, sanitary, K E P ಎಲ್ಲ ಬರ್ತದೆ. ಎಲ್ಲ ರೋಡಲ್ಲಿ ಲೈಟ್ಗಳು ಆ ಸೈಡು ಈ ಸೈಡು ಬರ್ತದೆ. ಯಾರು ಈ ಕಡೆನೂ ಆಗಂಗಿಲ್ಲ, ಆ ಕಡೆನೂ ಆಗಂಗಿಲ್ಲ. ವೈಟ್ ಟಾಪಿಂಗು ಎಲ್ಲ ಬರ್ತದೆ. ಇವತ್ತು ನಮ್ಗೆ ಏನಪ್ಪ ಅಂದ್ರೆ ಇತಿಹಾಸ ಇವೆಲ್ಲ. ಚಾಮರಾಜಪೇಟೆಯಲ್ಲಿ ನಾವೆಲ್ಲ ಇಷ್ಟು ಇತಿಹಾಸ ಕಂಡೋರು. ಎಂಟೈರ್ ಚಾಮರಾಜಪೇಟೆಗೆ ಇವತ್ತು white topping, sanitary, water, K E ಪಿದು ಎಲ್ಲ ತಂದಿದ್ದಾರೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡೋಂಥ ಜನ. ಇವತ್ತು ನಮ್ಮ ಸೀನಿಯರು ಪ್ರಕಾಶ್ ಅವ್ರು ಡಾಕ್ಟರ್ ಇದ್ದಾರೆ, ಆ ಕಡೆ ವರ್ತೂರ್ ಸಂಘದವರೆಲ್ಲರೂ ಇದ್ದಾರೆ. ತಾವೆಲ್ಲ ತಿಳ್ಕೊಂಡು ತಮ್ಮ ತಮ್ಮ ಇದಕ್ಕೆ ಏನಾರ ತೊಂದರೆ ಆಗಿದ್ರೆ.
ಬೇಕು ಅಂತ ಹೇಳ್ಬಿಟ್ಟು ಏನಕ್ಕೆ ಅಂದ್ರೆ ತಗೊಂಡೆ ಅಂದರೆ, ಬಡವರು ಸೇವೆ ಮಾಡಿ ಇಡೀ ರಾಜ್ಯದಲ್ಲಿ ಜನಗಳಿಗೆ ಸೇವೆ ಮಾಡೋಕೆ ಒಂದು ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ಮೊನ್ನೆ ಮುಖ್ಯಮಂತ್ರಿ ಕೇಳಿ ನಾನು ವಸತಿ ಇಲಾಖೆ ತಗೊಂಡೆ. ತಗೊಂಡಾದ್ಮೇಲೆ ನನ್ಗೆ ಗೊತ್ತಾಯಿತು. ತಗೊಂಡಾದ್ಮೇಲೆ ನೀನು ನಿಮ್ಗೆ ಇದೆಲ್ಲ ಗೊತ್ತಿದ್ದಂಗೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವ ಎರಡು ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ರಾಜೀವ್ ಗಾಂಧಿದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಅದಾದಮೇಲೆ ಬಿ ಜೆ ಪಿ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ, ಬಿ ಜೆ ಪಿಯಿಂದ, ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರಧಾನ ಮಂತ್ರಿ ದಯಮಾಡಿ ಕೇಳಬೇಕಿದ್ದು ನಮ್ಮ ಚಾಮರಾಜಪೇಟೆ ಕ್ಷೇತ್ರದವರು, ನಿಮ್ಮ ಎಮ್ ಎಲ್ ಎ ಏನು ಮಾಡಿದಾರೆ ಅಂತ ನಿಮ್ಮನ್ನು ಹೆಮ್ಮೆಯಿಂದ ಹೇಳ್ಕೊಂಡು ಬಂದು, ನೀವು ಹೆಮ್ಮೆಯಿಂದ ಹೇಳ್ಕೊಂಡು ರೀ ನಮ್ಮ ರಾಜ್ಯಕ್ಕೆ ನಮ್ಮ ಎಮ್ ಎಲ್ ಎ ಅವ್ರು ಹಿಂಗೆ ಮಾಡಿದ್ದಾರೆ, ನಾವು ಆಯ್ಕೆ ಮಾಡಿರೋದು M L A M L A ಮಾಡಿದಾರೆ ಅಂತ ತಾವು ಹೆಮ್ಮೆಯಿಂದ ನಾಲ್ಕು ಕಡೆ ಹೇಳ್ಕೊಳ್ಬೋದು. ಒಂದು ಲ ಏಳುವರೆ ಲಕ್ಷ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಅದಲ್ಲಿ ಒಂದೂವರೆ ಲಕ್ಷ ಮುಂದೆಯಿಂದ ಸಬ್ಸಿಡಿ ಕೊಡ್ತಾರೆ, ಹಿಂದೆಯಿಂದ one eighteen percent G S T ಹಾಕಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊತಾರೆ. ಹೆಂಗಿದೆ ನೋಡಿ ಬಿ ಜೆ ಪಿ ಅವ್ರದ್ದು. ಈಗ ಜನ ಓಟ್ ಕೊಡ್ತಾರೆ ಬಿ ಜೆ ಪಿ ಅವರು, ಯಾವ ಕಾರಣಕ್ಕೆ ಓಟ್ ಕೊಡ್ತಾರೆ ನಂಗಂತೂ ಇದುವರೆಗೂ ಅರ್ಥ ಆಗಲಿಲ್ಲ.
ಇದುವರೆಗೂ ನನಗೆ ಬಿ ಜೆ ಪಿಗೆ ಓಟ್ ಕೊಡೋದು ಯಾವ ಏನಾದ್ರು ಮಾಡಬೇಕಿಲ್ಲ ಸಾಧನೆ. ಈಗ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತಾವು ತೆಗೀರಿ, ಯಾವಾಗ ಯಾವಾಗ ಚುನಾವಣೆ ಬಂದಿದೆ ಆವಾಗ ಜನಗಳು ಮಧ್ಯದಲ್ಲಿ ಹೋದರೆ ನಾವು ಸಾಧನೆಯನ್ನ ತೋರಿಸಿ ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಂತ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ ಮತ ಕೇಳ್ತೀವಿ. ಈಗ ಬಿ ಜೆ ಪಿ ಅವ್ರು ಯಾವತ್ತನ ಸಾಧನೆಯನ್ನ ತೋರಿಸಿ ಮತ ಕೇಳಿದ್ದಾರೆ. ಉಪಚುನಾವಣೆ ಬಂತು, ಮೂರು ಉಪಚುನಾವಣೆ ತಮಗೆಲ್ಲ ಗೊತ್ತಿದ್ದಂಗೆ ಹದಿನೈದು ದಿನ ಹಿಂದೆ ಉಪಚುನಾವಣೆ ಮೂರು ಕಡೆ ಇತ್ತು. ಚನ್ನಪಟ್ಟಣ, ಸಿಗ್ಗಾಂವ್, ಸಣ್ಣೂರಲ್ಲಿ ಉಪಚುನಾವಣೆ ಇತ್ತು. ಮಹಾರಾಷ್ಟ್ರದಲ್ಲೂ ಛತ್ತೀಸ್ಗಢದಲ್ಲೆಲ್ಲ ಒಂದು ಕಡೆ ಚುನಾವಣೆ ಇತ್ತು. ಆ ಟೈಮಲ್ಲಿ ತಾವು ನೋಡಿರ್ಬೋದು, ಗಮನಿಸಿರ್ಬೋದು ತಾವೆಲ್ಲ, ಎಲ್ಲ ಮಾಧ್ಯಮದಲ್ಲಿ ಹದಿನೈದು ದಿನ ಬರೇ ವಫ್ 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 ಅಂತ ಇತ್ತು. ಈಗ ಎಲ್ಲಿ ಹೋಯ್ತಪ್ಪ ವಫ್? ಈಗ ಎಲ್ಲಿ ಹೋಯ್ತು? ಎಲ್ಲಿ ಹೋಯ್ತು ಈಗ? ಬರೇ ಅವ್ರು ಏನು ಮಾಡ್ತಾರೆ, ಸಾಧನೆ ಯಾವತ್ತೂ ಹೇಳಲ್ಲ ಬಿ ಜೆ ಪಿ. ಬರೇ ಅವ್ರಿಗೇನಾಗಿದೆ, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರಿಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ದಯಮಾಡಿ ಇದು ಅರ್ಥ ಮಾಡ್ಕೊಳ್ಳಿ. ಸ ಇತಿಹಾಸ ತೆಗೀರಿ ನೀವು, ನಾನು ಹೇಳ್ತಾ ಇರೋದು ಕೇಳಬೇಡಿ ನೀವು. ಯಾವತ್ತನ ಅವ್ರ ಸಾಧನೆಯನ್ನ ತೋರಿಸಿ ಒಂದು ಕಿ ಮತ ಕೇಳಿದ್ರಿ ಹೇಳ್ರಿ, ಇದೇ ಹೇಳ್ರಿ, ಕೇಳ್ರಿ. ಬಿ ಜೆ ಪಿ ಮತ ಕೇಳಕ್ಕೆ ಬರ್ತಾರಲ್ಲ, ಬಡವ್ರ ಮನೆ ಕೊಡೋದಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೊಟ್ಟು ಏಯ್ಟೀನ್ ಪರ್ಸೆಂಟ್ ಬಡವ್ರ ಮನೆಗೆ ಯಾರನ್ನ ಜಿ ಎಸ್ ಟಿ ಹಾಕ್ತಾರೇನ್ರಿ? ಒಂದು ಲಕ್ಷ ಕೊಡ್ಲೇಬೇಡಿ ನೀವು, ಏನಕ್ಕೆ ಕೊಡ್ತಾ ಇದ್ದೀರಾ? ಆ ಹಿನ್ನೆಲೆಯಲ್ಲಿ ಏನಾಗಿತ್ತು, ಏಳುವರೆ ಲಕ್ಷದಲ್ಲಿ ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರ ಕೊಡ್ತಾ ಇದ್ರು. ನಾವು ಒಂದು ಲಕ್ಷ ಒಂದೂವರೆ ಲಕ್ಷ ರಾಜ್ಯ ಸರ್ಕಾರ, ನಾವು ಒಂದೂವರೆ ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾ ಇದ್ವಿ. ಎರಡು ಲಕ್ಷ ಇದ್ರೆ ಎಸ್ ಸಿ ಎಸ್ ಟಿ ಕೊಡ್ತಾ ಇದ್ವಿ. ಆವರೇಜ್ ತಗೊಂಡ್ರೆ ಒಂದೂವರೆ ಲಕ್ಷ ಆಗ್ತಾ ಇತ್ತು. ಒಂದು ಮೂರು ಲ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ ಉಳಿತು. ಬೆನಿಫಿಷರಿ ಎಲ್ಲಿ ಕೊಡೋಕ್ಕೆ ಸಾಧ್ಯ? ಬಡವ್ರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ನೀವು ನಂಬ್ತಿರೋ ಬಿಡ್ತಿರೋ, ಎರಡು ಸಾವಿರದ ಹದಿನೈದಲ್ಲಿ, ಹದಿನಾರಲ್ಲಿ, ಹದಿನೇಳಲ್ಲಿ, ಹದಿನೆಂಟಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಬೆನಿಫಿಷರಿ ಪೇಮೆಂಟ್ ನಮ್ಗೆ ಬರಬೇಕಾಗಿದ್ರು ಸ್ಲಮ್ ಬೋರ್ಡ್ಗೆ ಏಳು ಸಾವಿರದ ನಾನ್ನೂರು ಕೋಟಿ ಸ್ಲಮ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಯಾಗ ಸ್ಲಮ್ ಬೋರ್ಡ್ಗೆ. ರಾಜೀವ್ ಗಾಂಧಿದು ಎರಡು ಸಾವಿರದ ನೂರು ಕೋಟಿ, ಟೋಟಲ್ ಒಂಬತ್ತೂವರೆ ಸಾವಿರ ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ನಮ್ಗೆ ಬಂದಿದೆ ಟೋಟಲ್ ನಾನ್ನೂರ ಹತ್ತು ಕೋಟಿ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಕೊಟ್ಟವ್ರೆ. ಆದಮೇಲೆ ಕೊಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಆಮೇಲೆ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದಿದು, ಈ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಮನೆಗಳು ಬಡವ್ರು ಕಟ್ಕೊಡ್ಬೇಕಾದ್ರೆ ಕನಿಷ್ಠ ಒಂಬತ್ತುವರೆ ಸಾವಿರ ಕೋಟಿ ಬೇಕಾಗ್ತದೆ, ಹೆಂಗ್ ಮನೆ ಮುಖ್ಯಮಂತ್ರಿಗಳು ತಾವು ಹೋಗಿ ಕೇಳೋದಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿಗೆ ಹೋಗಿ ನಾನು ಕೇಳಿದೆ, ಸರ್ ಈ ಥರ ತಮ್ಮ ಹಿಂದಿನ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಇರುವಾಗನೇ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗ್ ಸಾಧ್ಯ ಆಗಲಿಲ್ಲ ಸರ್, ದಯಮಾಡಿ ಬ ಬಡವ್ರು ಈ ಥರ ಬೆನಿಫಿಷರಿ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಎರಡು ಮೀಟ್ ಎರಡು ಮೂರು ಮೀಟಿಂಗ್ ಮಾಡಿ, ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ, ನೀನು ಹೇಳ್ತಾರ ಸತ್ಯ ಕಣೋ, ಇದು ಬಡವ್ರಿಗೆ ಕೊಡೋಕೆ ಸಾಧ್ಯ ಆಗಲ್ಲ, ಅದು ಎಷ್ಟೆಲ್ಲ ಕಷ್ಟ ಆಗಲಿ ನಾನು ನಿನ್ ದುಡ್ಡು ಕೊಡ್ತಿರೋದು ಬಡವ್ರಿಗೆ ಒಂದು ವರ್ಷದಲ್ಲಿ ಬಡವ್ರ ಮನೆ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಓದ್ ಈ ವರ್ಷದಲ್ಲೇ ಕ್ಯಾಬಿನೆಟ್ ತಂದು ಫೆಬ್ರವರಿ ಅಪ್ರೂವ್ ಜನವರಿಯಲ್ಲಿ ಅಪ್ರೂವ್ ಮಾಡಿ ಫೆಬ್ರವರಿಯಲ್ಲಿ ಐನೂರು ಕೋಟಿ ಕೊಟ್ಟಿದ್ದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತು ಮನೆಗಳು ಕೊಟ್ವಿ. ಏನಕ್ಕೆ ಬಿ ಜೆ ಪಿಯವರು ಕೊಡೋಕೆ ಸಾಧ್ಯ ಆಗಲಿಲ್ಲ? ಬಿ ಜೆ ಪಿಯವರು ಕೊಡಬೇಕಾಗಿತ್ತಾನೆ. ಬಡವ್ರ ಬಗ್ಗೆ ಅವ್ರ ಕಾಳಜಿ ಇರಲಿಲ್ವಾ? ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಸ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯ. ಬರೀ ಸಿದ್ದರಾಮಯ್ಯಗೇನ ಬಡವ್ರ ಬಗ್ಗೆ ಕಾಳಜಿ ಇರೋದು? ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು. ಒಂಬತ್ತು ವರ್ಷ ನಾನು ಕೊಡ್ತೀನಿ ಕಣೋ, ಇದು ಎಷ್ಟೆಲ್ಲ ಕಷ್ಟ ಆಗಲಿ ನೀನು ಬ ಬಡವ್ರ ಮನೆನ ಒಂದು ವರ್ಷದಲ್ಲಿ ಕಟ್ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ಸೂಚನೆ ಮೇಲೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ದೀವಿ. ಈಗ ಅಸೆಂಬ್ಲಿ ಡಿಸೆಂಬರಲ್ಲಿ ಒಂಬತ್ತನೇ ತಾರೀಕಿಂದ ಅಸೆಂಬ್ಲಿ ಕರೆದರೆ ಹುಬ್ಳಿ ಭಾಗದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇನ್ನೂ ನಲ್ವತ್ತೆರಡು ಸಾವಿರ ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.